Hi friends, welcome back to my channel. ನಾವಿವಾಗ ಶ್ರೀಶೈಲಕ್ಕೆ ಹೋಗ್ತಾ ಇದ್ದೀವಿ, ಬನ್ನಿ ಹೋಗೋಣ. ನೋಡ್ರಿ, ತೋರಣಗಲ್ಲಲ್ಲಿ ಇದೀವಿ ಈಗ. ಇಲ್ಲಿ ಊರಾಗ ಬೈಪಾಸ್ ಹೋಗ್ತಾ ಇದ್ದೀವಿ ನೋಡ್ರಿ ನಾವು.
ಲಿಂಗಯ್ಯ ಮಾತನಾಡು, ತೋಟದ ಸಿದ್ಧಲಿಂಗಯ್ಯ ಮಾತನಾಡು.
ನೋಡ್ರಿ, ನಾವೀಗ ಎಲ್ಲಿದ್ದೀವಮ್ಮ?
ತೋರಣಗಲ್ ದಾಟಿ.
ತೋರಣಗಲ್ ದಾಟಿದ್ದೀವಿ. ಲಾರಿ ಸಿಕ್ಕಾಪಟ್ಟೆ ಭಾರಿ ಕೇರ್ಫುಲ್ ಆಗಿ ಹೋಗ್ಬೇಕು. ಲಾರಿ ಲಾರಿ ಸಿಕ್ಕಾಪಟ್ಟೆ ಓಡಾಡ್ತಾವು. ನೋಡ್ರಿ, ನಾವು bellary reach ಆದ್ವಿ ಇವಾಗ.
Company. Do you multi-line, multi-product strategy or multi-channel strategy? What do we mean by line? When we do fire, that is property. When we do motor, that is again property in motion. ऐसा बोल सकते हैं उसे. Customer is offering this risk.
Bellary reach ಆದ್ವಿ, ಮೋತಿ ಸರ್ಕಲ್.
Accident होता है और मेरा डेथ होता है तो please pay me 10 lakh rupees. Underwriter on behalf of the insurance company will either agree or disagree. If the underwriter agrees, तो agreement हो जाएगा. And as per the protection of policy holder
ನೋಡ್ರಿ, ಚಿಪ್ಸ್ನ ಒಂದೊಂದೇ ತಿಂದು ಖಾಲಿ ಮಾಡ್ತಾ ಇದ್ದೀನಿ. Karnool ನನಗೂ ಗೊತ್ತಿಲ್ಲ ಅಂತ ಎಲ್ಲೇ.
ಹೌದು, ನನಗೆ ಗೊತ್ತಿಲ್ಲ ಎಲ್ಲಿದೆ ಅಂತಂದ್ರೆ. ಊರು ಯಾವಾಗ ಬಂದಿಲ್ಲ ಏನಿಲ್ಲ ಅಲ್ಲಿ.
ಏನೋ ತರಕಾರಿ ಹಾಕ್ಯಾರ ಏನೋ. ಏನೋ ಕೆಲಸ ನಡೀತಾ ಇದೆ ಇಲ್ಲಿ ರೈಲ್ ಒಳಗೆ.
ರಾಗಿ ತೆನೆಯ ಹಾಗೆ ಇದ್ದು ಹಸೆಯ ಮಣೆಯ ಮೇಲೆ ಇವಳು.
ಹೌದು, ಇಲ್ಲ. ಅಯ್ಯೋ, ಯಾವ ಗುಡ್ಡ? ಆಮೇಲೆ ರೋಡು ಅಷ್ಟ್ ಚೆನ್ನಾಗಿಲ್ರಿ, ಭಾಳ ಕೆಟ್ಟೋಗ್ಬಿಟ್ಟೈತ್ ರೋಡು. Bellary ಯಿಂದ ಈ ಕಡೆ ರೋಡ್ ಅಂತೂ ಸರಿ ಇಲ್ಲ. ಇಲ್ಲೇ ಒಂಚೂರು Karnool ಒಂದು 80 ಕಿಲೋಮೀಟರ್ ಹಿಂದೆನೆ ಇಂದ ಸ್ವಲ್ಪ ರೋಡ್ ಪರವಾಗಿಲ್ಲ, ಚೆನ್ನಾಗೈತೆ, ಅಡ್ಡಿ ಇಲ್ಲ. ಹೋಗ್ತಾ ಇದೀವಿ. ಬೆಳಿಗ್ಗೆ 9 ಗಂಟೆ ಏನೋ ಬಿಟ್ಟಿದೀವಿ. ಇವಾಗ ಟೈಮ್ ಎಷ್ಟಾಯ್ತು? ಟೈಮ್ ಎಷ್ಟು? ಹಾ ಹ್ಞೂ ನೋಡ್ರಿ, Karnool ದೊಡ್ಡ ಸಿಟಿ ಅಂತ ಹೇಳಿದಾರ. ಆದ್ರ ನಾವು ಫಸ್ಟ್ ಟೈಮ್ ಹೋಗ್ತಾ ಇದ್ದೀನಿ. ಬರ್ರಿ, ಆದಷ್ಟು ಏನ್ ನಿಮಗ್ ತೋರ್ಸಕ್ಕಾಗುತ್ತೋ ಎಲ್ಲಾನು ತೋರಿಸ್ತೀನಿ. ಇಲ್ಲೆಲ್ಲ ಸುತ್ತ ಗುಡ್ಡ ಐತ್ರಿ. ನಮ್ಗೂ ಎಲ್ಲ ಹೊಸ್ದ್ ಅನ್ಸಾಕತೈತ್ರಿ. ಇದು ನೋಡಿ, ಎಲ್ಲ ತೆಲುಗು ಭಾಷೆಯಲ್ಲಿ ಬರ್ದ್ಬಿಟ್ಟಾರಿ. ನಂಗ್ ಸ್ಪೀಡ್ ಅಂದ್ರೆ ಬಾಳ ಭಯ ರೀ. ಹಾಗಾಗಿ ನಮ್ಮ ಮನೆಯವ್ರು ನನ್ನ ಹಿಂದೆ ಕುತ್ಕೊಂಬಿಡು ಅಂತ ಹಿಂದೆ ಕಳ್ಸ್ಬಿಟ್ರಿ. ಅವ್ರಿಗೆ ಸುಮ್ನೆ ಡಿಸ್ಟರ್ಬ್ ಮಾಡ್ತೀನಿ ಅಂತ ಡ್ರೈವಿಂಗ್ಗೆ. ಯಾವ್ದೋ ಒಂದು ವಿಲೇಜ್ ಆಂಧ್ರ ತಿಮ್ಮಪ್ಪ ಏನ್ರಿ ಇದು, ಯಾವ ಊರಿದು, ಯಾವ ಊರೋ ಗೊತ್ತಿಲ್ಲ. ಒಟ್ಟು Karnoolಗಂತೂ ಇದೇ ರೂಟ್ ಹೋಗುತ್ತಂತ ಹೇಳಿದಾರೆ ಅಲ್ಲಿ ಕೇಳಿದ್ವಿ. ಸೊ ಹಂಗಾಗಿ ಹಿಂಗೆ ಒಂದೇ ರೂಟ್ ಹಿಡ್ಕೊಂಡು ಹೋಗ್ತಾ ಇದೀವಿ ನಾವು. ನೋಡ್ರಿ, ಇಲ್ಲಿಂದ Karnool start ಅಂತೆ. ಇಲ್ಲಿಂದ ನಾವು ಉಳ್ಕೊಳ್ಳೋ ಹೋಟೆಲ್ಲು 7 ಕಿಲೋಮೀಟರ್ಸ್ ಇದಂತೆ. TVR mansion hotel ಅಂತ. ಒನ್ ಡೇಗೆ ಎಷ್ಟು?
4500.
4500 ರುಪೀಸ್ ಅಂತೆ. ಹೋಗ್ತಾ ಇದೀವಿ, ನಿಮಗೂ ತೋರಿಸ್ತೀನಿ. ನೋಡ್ರಿ, ನಾವು Karnoolಗೆ ಬಂದಾಯ್ತು. ಊಟ ಮಾಡ್ಬೇಕು ಅಂತೇಳಿ ಹೋಟೆಲ್ ಹುಡುಕ್ತಾ ಇದೀವಿ. ಬೆಸ್ಟ್ ಫುಡ್ ಎಲ್ಲಿ ಸಿಗುತ್ತೆ ಅಂತ ನೋಡ್ತಾ ಇದೀವಿ.
ಇಲ್ಲೈತೆ ನೋಡಿ ಎದುರಿಗೆ ಯಾವುದೋ ಒಂದು.
ಸಿಟಿ ಹಿಂಗೈತ್ ನೋಡ್ರಿ, Karnool city.
ಟೈಮ್ ಆಲ್ರೆಡಿ 2 ಗಂಟೆ ಆಗೈತ್ರಿ. ಎಲ್ಲರಿಗೂ ಜೋರ್ ಹೊಟ್ಟೆ ಹಸಿವು ಆಗಿದೆ.
ಹೇಳಿದ್ನಲ್ಲ ನಾ 2 ಗಂಟೆ ಅಂತಂದು.
ಸಿಕ್ಕಾಪಟ್ಟೆ ಶೆಕೆ ಐತ್ರಿ ಇಲ್ಲಿ. ಮಧ್ಯಾಹ್ನ ಸಿಕ್ಕಾಪಟ್ಟೆ ಶೆಕೆ. ನಮ್ ಕಡೆ ಎಷ್ಟೋ ವಾಸಿ ಶೆಕೆ. ಯಪ್ಪ, ಇಲ್ಲಿ ಜನ ಹೆಂಗಿರ್ತಾರೆ ಏನೋ, ಅದಿಲ್ಲ ಹೊಂದ್ಕೊಂಬಿಟ್ಟಿರ್ತಾರ ಅವರೆಲ್ಲ. ನೋಡ್ರಿ, ಸಿಕ್ಕಾಪಟ್ಟೆ ದೊಡ್ಡ ಸಿಟಿ ಐತಿ Karnool. ನಾನು ಇದೇ ಫಸ್ಟ್ ಟೈಮ್ ಬಂದಿರೋದು. ಅಲ್ಲಿ ಜನಕ್ಕ ಹೆದ್ರಿಕಿನ ಇಲ್ಲ, ಹಂಗ ಮಧ್ಯೆ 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 ಹೋಗ್ತಾರೆ. ಹಿಂದ ಗಾಡಿ ಬರೋದು ಹೋಗೋದು ಏನ್ ನೋಡೋದೇ ಇಲ್ರಿ, ಒಟ್ಟು ಹುಷಾರಾಗಿ ಹೋಗೋದೇ ಇಲ್ಲ. ನೋಡ್ರಿ ಎಷ್ಟು ರಶ್ ಐತಿ.
ಹೋಟೆಲ್ ಸೂರಜ್ ಗ್ರ್ಯಾಂಡ್ ಅಕ್ಕ ಇಲ್ಲಿ ಐತಿನ ಅದು.
ಯಾಕ?
ಇದ್ರ ನೋಡಿದ್ನ ದಾರ್ಯಾಗ ಹೋಟೆಲ್ ಸೂರಜ್ ಗ್ರ್ಯಾಂಡ್ ಅಂತಂದು. ಲಾಸ್ಟ್ ಟೈಮ್ ಇದ್ರಾಗ ಉಳ್ಕೊಂಡಿದ್ವಿ, ಸರಿ ಇದ್ದಿಲ್ಲ ಅದು.
ಹ್ಮ್ ಇಲ್ಲ, ಹೊರಗಡೆಯಿಂದ ನೋಡಿ ಹೆಂಗೈತಿ, ಚೆನ್ನಾಗಿಲ್ಲ ಅದು.
ನೋಡ ಬಲ್ಲಿ ಹೋಟೆಲ್.
ಓಯಪ್ಪ.
ನೋಡ್ರಿ, ಜೋರು ಹಸುವಾಗಿತ್ತು ಅಂತೇಳಿ ಸೂಪ್ ಕುಡಿತಾ ಇದ್ದೀವಿ. ಚೆನ್ನಾಗಿತ್ತು. ನಾನು ಫಸ್ಟ್ ಟೈಮ್ ಕುಡ್ದೆ ಅದನ್ನು.
ನೀ ಕುಡಿತೀನಿ.
ಬಟ್ ಬೇರೆ ಬೇರೆ ಕುಡ್ದೀನಿ, ಬಟ್ ಇದು ಯಾವುದೋ ಒಂಥರ ಚೆನ್ನಾಗಿತ್ತು, ಐತಿ. ನೋಡ್ರಿ, ನಾವು ಇದು ಯಾವುದು ಮಧು ರೆಸ್ಟೋರೆಂಟ್ ಗೂಗಲಲ್ಲಿ ಸರ್ಚ್ ಮಾಡಿ ಹೋದಿವ್ರಿ ನಾವು. ನೋಡ್ರಿ, ಮತ್ತು ಫ್ಯಾಮಿಲಿ ರೆಸ್ಟೋರೆಂಟ್ ನೋಡ್ರಿ, ಈ ಥರ ಇದೆ ಇಲ್ಲಿ. ಮೇನ್ ರೋಡ್ಗೆ ಅದು ಇರೋದು.
ಏನಾಯ್ತು ನಿಂಗೆ?
ಅಲ್ಲ, ಬಿಸಿಲೆಲ್ಲ ಅದೇ ಶೆಕೆ ಐತ್ ನೋಡ್ರಿ ಫ್ರೆಂಡ್ಸ್.
ಏ ಫುಲ್ ಏನು ಆಂಧ್ರ
ಸ್ವಲ್ಪನೂ ಇದಿನ ಏನು ಗಾಳಿ ಇಲ್ಲ, ಏನಿಲ್ಲ. ಸಿಕ್ಕಾಪಟ್ಟೆ ಜಳ ಅಂತ ಸಿಕ್ಕಾಪಟ್ಟೆ ಜಳ ಐತಿ. ಆಂಧ್ರ ಫೇಮಸ್ ಅಂತ ಒಂದು ಇದನ್ನ ತಿಂದ್ ಬಂದ್ವಿ, ಬಟ್ ಸಿಕ್ಕಾಪಟ್ಟೆ ಖಾರ, ಚೆನ್ನಾಗಿತ್ತು. ಬನ್ನಿ, ನಾವು ಹೋಟೆಲ್ ಎಲ್ಲಿ ಉಳ್ಕೊಂಡಿದೀವಿ ಅಂತ ನಾನು ತೋರಿಸ್ತೀನಿ. ಸಿಗ್ನಲ್ ಬಿತ್ತು. ಆ ಹೋಟೆಲ್ ಹೆಸರು ಏನ್ರಿ?
TVR Mansion.
TVR Mansion ಅನ್ನೋ ಹೋಟೆಲ್ ಅಲ್ಲಿ ನಾವು ಬುಕ್ ಮಾಡೀವಿ. ನೋಡೋಣ ಬನ್ನಿ.
ಇದಾಗ್ಲಿ.
ನಮ್ಮಗ ನಮ್ಮಗ ನಿಮ್ ಕ್ವಾಲಿಟಿ ಏನಿರಲ್ಲ.
ಹೌದು ಅಲ್ಲ ಏನು?
ನೋಡಿ, ನಮಗೂ ಇದು ಫಸ್ಟ್ ಟೈಮ್ ಬಂದಿರೋದು, ನಮ್ಮ ಮನೆಯವ್ರು ಫಸ್ಟ್ ಟೈಮ್ ಬರ್ತಾ ಇರೋದು. ನಾವು ವೆಹಿಕಲ್ ತೊಗೊಂಡು ಬಂದಿರೋದ್ರಿಂದ ಸ್ವಲ್ಪ ನಾವು ಹೋಗ್ತಾ ಇದ್ದೀವಿ.
ನೋಡ್ರಿ, ಅಂಡರ್ ಗ್ರೌಂಡ್ ಒಳಗೆ ಕಾರ್ ಪಾರ್ಕಿಂಗ್ ಮಾಡಕ್ಕೆ ಬಂದೀವಿ. ಕೆಳಗಡೆ ಕಾರ್ ಪಾರ್ಕಿಂಗ್ ಮಾಡಿ ಈಗ ಮೇಲೆ ಹತ್ತಿ ಬರ್ಬೇಕು ನಾವೀಗ. ನೋಡ್ರಿ, ಈ ಥರ ಇದೆ ಕೆಳಗಡೆ ಎಲ್ಲ. ಮಿನಿಮಮ್ ಒಂದು 20-30 ಕಾರ್ ಪಾರ್ಕಿಂಗ್ ಮಾಡ್ಬೋದು ರೀ, ಅಷ್ಟು ಜಾಗ ಇತ್ತು. ನಾವು ಮಾಡಿದ್ವಿ. ಒಂದ್ಸಲ ತೋರಿಸ್ತೀನಿ ನೋಡ್ರಿ, ಈ ಥರ ಇದೆ. ನಾವು ನಿಲ್ಸ್ತೀವಿ ನಮ್ಮ ಕಾರ್ನ. ಈ ಥರ ಲಿಫ್ಟ್ ಹತ್ಕೊಂಡು ಹೋಗೊಂಬರ್ರಿ. ನೋಡ್ರಿ, ಈ ಥರ ಎಲ್ಲ ಇದೆ ಲಾಡ್ಜು, ಚೆನ್ನಾಗಿದೆ, ಕಂಫರ್ಟ್ ಇದೆ, ಆಮೇಲೆ ಕ್ಲೀನ್ ಇದೆ. ನೋಡ್ರಿ, ಎಷ್ಟು ಕ್ಲೀನಾಗಿ ಇಟ್ಟಿದ್ದಾರೆ. ಬರ್ರಿ, ಇಲ್ಲಿ ಲಿಫ್ಟ್ ಇದೆ, ಲಿಫ್ಟ್ ಹತ್ಕೊಂಡು ಹೋಗೋಣ.
ನೋಡ್ರಿ, ನಾವೀಗ ಹೋಟೆಲಿಗೆ ಬಂದು ರೀಚ್ ಆದ್ವಿ. ರಿಸೆಪ್ಷನ್. 305 ರೂಮ್ ನಾವು ಹೋಟೆಲಲ್ಲಿ ಇದ್ದೀವಿ. ಓಕೆ. ನಾನು ತೋರಿಸ್ತೀನಿ ನೋಡ್ರಿ. ನೋಡಿ, ಈ ಲಾಡ್ಜಲ್ಲಿ ಟಿವಿ ಇದೆ, ಬೇಕಾದ್ರೆ ನಾವು ಟಿವಿ ನೋಡ್ಬೋದು. ಆಮೇಲೆ ನಮ್ಗೆ ಕುತ್ಕೊಂಡು ಸ್ಟಡಿ ಮಾಡೋಕ್ಕಾಗಲಿ, ಸುಮ್ಮನೆ ಏನೋ ಒಂದು ಕೆಲಸ ಮಾಡೋಕ್ಕಾಗಲಿ, ಲ್ಯಾಪ್ಟಾಪ್ ವರ್ಕ್ ಮಾಡೋಕ್ಕೆ ಕೊಟ್ಟಿದ್ದಾರೆ. ನಮ್ಗೆ ಗೊತ್ತಿಲ್ಲ. ಇದು ಕಪ್ಸ್, ಇದು ಬಿಸಿನೀರಲ್ಲಿ ಇರ್ಬೋದು ಮೋಸ್ಟ್ಲಿ. ಇಲ್ಲಿ ಕುತ್ಕೊಂಡು ಊಟ ಮಾಡೋಕ್ಕಿರ್ಬೋದು.
ಇದು ಡ್ರೆಸ್ಸಿಂಗ್ ರೂಮ್ ಇದೆ ನೋಡಿ. ಇಲ್ಲೊಂದು ಚಿಕ್ಕ ಕಬೋರ್ಡ್ ಥರ ಕೊಟ್ಟಿದ್ದಾರೆ. ಆಮೇಲೆ ಇದರಲ್ಲಿ ಪಿಲ್ಲೋಸ್ ಅವನ್ನೆಲ್ಲ ಇಟ್ಟಿದ್ದಾರೆ ಈ ಥರ. ಇದು ಸ್ವಲ್ಪ ನಮಗೆ ಬೆಳಕು. ಇಲ್ಲಿಂದ ನೋಡಿದ್ರೆ ಪಾರ್ಕ್ ಕಾಣಿಸುತ್ತೆ ನೋಡ್ರಿ. ಸ್ವಲ್ಪ ಬೆಳಕು ಚೆನ್ನಾಗಿ ಬರುತ್ತೆ ಇದು. ಆಮೇಲೆ ವಾವ್, ನೋಡ್ರಿ ಬಾತ್ರೂಮ್ ತುಂಬ ಚೆನ್ನಾಗಿದೆ, ಭಾಳ ಇಷ್ಟ ಆಯಿತು. ಹ್ಯಾಂಡ್ ವಾಶ್ ಮಾಡ್ಕೊಳ್ಳೋದು. ಇಲ್ಲಿ ಕನ್ನಡಿ ಹಾಕಿದ್ದಾರೆ. ಬಾತ್ರೂಮ್ ಚೆನ್ನಾಗೈತಿ ನೋಡ್ರಿ. ನಾವು ರೂಮಿಗೆ ಬಂದ ತಕ್ಷಣ ಒಂದು ಕಿಟ್ ಕೊಟ್ಟರು. Water bottle, brush, paste, soap, shaving kit, shampoo, towels.
Shaving kit, shampoo,
So ಇದು ಕಿಟ್ ಕೊಡ್ತಾರೆ. ಚೆನ್ನಾಗೈತ್ರಿ ರೂಮು, ಸೂಪರ್ ಆಗೈತಿ.
sir.
ಬರ್ಬೋದ್ರಿ, ಕ್ಲೀನು ಐತ್ರಿ ಭಾಳ, ಬರ್ಬೋದ್ರಿ.
ಹಾಯ್ ಫ್ರೆಂಡ್ಸ್, ಜರ್ನಿ ಮಾಡಿ ತುಂಬ ಟಯರ್ಡ್ ಆಗಿತ್ತು. ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ಫ್ರೆಶ್ ಅಪ್ ಆಗಿ ಮಧ್ಯಾಹ್ನ ಊಟ ಮಾಡಿ ಸ್ವಲ್ಪ ಟಿವಿ ನೋಡ್ಕೊಂಡ್ವಿ, ಮಲಗಿದ್ವಿ ಸ್ವಲ್ಪ. ಇವಾಗ ಎದ್ದು ಇವಾಗ ಟೈಮು 8:30 ಆಗಿದೆ, ಊಟದ ಟೈಮ್ ಆಗಿದೆ. ಸೊ ಊಟ ಆರ್ಡ್ರ್ ಮಾಡಿದ್ದೀವಿ ಇಲ್ಲೇ ಹೋಟೆಲಿಂದ, ಹೋಟೆಲ್ ರೆಸ್ಟೋರೆಂಟಿಂದ. ನೋಡಿ, ಅವರು ಈ ಥರ ಮೆನು ಇಟ್ಟಿದ್ದಾರೆ ಇಲ್ಲಿ. ಸೊ ಕಾಣಿಸುತ್ತಲ್ಲ, ಈ ಥರ ಮೆನು ಇಟ್ಟಿದ್ದಾರೆ. ಸೊ ಇದ್ರಲ್ಲಿ ನೋಡ್ಕೊಂಡು ನಾವು ಆರ್ಡರ್ ಮಾಡಿದ್ದೀವಿ. ಏನೇನಂತ ನಿಮಗೆ ತೋರಿಸ್ತೀನಿ ಬನ್ನಿ. ನೋಡಿ ಫ್ರೆಂಡ್ಸ್, ನಾವು ಏನು ಆರ್ಡ್ರ್ ಮಾಡಿದ್ದೀವಿ ಅಂದರೆ ಇದೇನೋ ಪೆಪ್ಪರ್ ಚಿಕನ್ ಅಂತ ಕೊಟ್ಟಿದ್ದಾರೆ, ಕಬಾಬ್ ಟೈಪ್ ಇದೆ. ಆಮೇಲೆ ಇಲ್ಲಿ ಸ್ವಲ್ಪ ರೈತ ಇದೆ, ಸೇರ್ವಾ, ಲೆಮನ್, ಈರುಳ್ಳಿ. ಇದು ಏನೋ ಬರ್ತಾ ಇಲ್ಲ, ನಿಮಗೆ ಆಮೇಲೆ ತೋರಿಸ್ತೀನಿ. ಇಲ್ಲಿ ಸ್ವಲ್ಪ ಉಪ್ಪಿನಕಾಯಿ ಇಟ್ಟಿದ್ದಾರೆ, ಯಾಕಂದರೆ ಕರ್ಡ್ ರೈಸ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಕಲರ್ಫುಲ್ಲಾಗಿ. ಸೊ ಕರ್ಡ್ ರೈಸ್ ಮಾಡಿದ್ವಿ. ಇದು ಇದರಲ್ಲಿರೋ ಬಿರಿಯಾನಿ, ಬಟ್ ಇದು ತೆಗಿಯಕ್ಕೆ ಬರ್ತಿಲ್ಲ, ನಾನು ಆಮೇಲೆ ತೋರಿಸ್ತೀನಿ ನಿಮಗೆ. ಸೊ ನಾವು ಹೋಟೆಲಿಂದ ಇದನ್ನ ಆರ್ಡರ್ ಮಾಡಿದ್ವಿ ಇವಾಗ. ನೋಡ್ರಿ, ನಾವು ಎಷ್ಟೇ ದುಡ್ಡು ಕೊಟ್ಟು ಎಷ್ಟೇ ದೊಡ್ಡ ಹೋಟೆಲ್ ರೂಮ್ ಮಾಡಿದ್ರು ಮನೇಲಿರೋ ಸಂತೋಷ ನೆಮ್ಮದಿ ಎಲ್ಲಿ ಸಿಗೋದಿಲ್ಲ. ನನಗೆ ಒಂದೇ ಅವರಿಗೆ ತುಂಬ ಬೇಸರ ಆಗೋಯ್ತು.
ಮನೆಗೆ ಹೋಗ್ಬಿಡೋಣ ಅನಿಸ್ಬಿಡ್ತು. ಅತಿಯಾಗಿ ಯಾವುದೇ ಇದು ಅಷ್ಟೊಂದು ಇಷ್ಟ ಆಗೋದಿಲ್ಲ ನನಗೆ. ನನಗೆ ನಮ್ಮ ಮನೇಲೇ ನೆಮ್ಮದಿ ಜಾಸ್ತಿ. ಫುಡ್ಡು ಸುಮ್ಮನೆ ಒನ್ ಟೈಮಿಗೆಲ್ಲ ಅಷ್ಟೇ ಚೆನ್ನಾಗಿ, ಪದೇ ಪದೇ 2-3 ದಿನ ಅದನ್ನೇ ತಿನ್ನೋಕ್ಕಾಗೋದಿಲ್ಲ. ನನಗೆ ಮನೆ ಅಡುಗೆನೇ ಇಷ್ಟ. ರೊಟ್ಟಿ, ಪಲ್ಯ, ಅನ್ನ, ಸಾಂಬಾರು ಸಾಕು. ಇವೆಲ್ಲ ಅಷ್ಟೊಂದು ಇಷ್ಟ ಆಗೋದಿಲ್ಲ ನನಗೆ. ಬನ್ನಿ, ಮತ್ತೇನು ಮಾಡೋಕ್ಕಾಗೋದಿಲ್ಲ. ಬಂದಿದ್ದೀವಿ ಒಂದು 3 ದಿನ ಟ್ರಿಪ್ ಅಂತ, ಮುಗಿಸ್ಕೊಂಡು ಬೇಗ ಬೇಗ ಮನೆಗೆ ಹೊರಡೋಣ.
Hi friends, good morning. ನೋಡ್ರಿ, ಬೆಳಗ್ಗೆ ಎದ್ವಿ, ಎಲ್ಲರೂ ಫ್ರೆಶ್ ಅಪ್ ಆದ್ವಿ. ಈಗ ಮೇಲ್ಗಡೆ ಏನಿದೆ ಅಂತ ಹೋಗಿ ನೋಡ್ಕೊಂಡು ಬರ್ತೀವಿ ಓಡಾಡ್ಕೊಂಡು. ಬನ್ನಿ. ನೋಡ್ರಿ, ಓದ್ಲಿಕ್ಕೆ ಪೇಪರ್ ಫೆಸಿಲಿಟಿನೂ ಕೊಟ್ಟಿದ್ದಾರೆ ಈ ಹೋಟೆಲಲ್ಲಿ. ಪರವಾಗಿಲ್ರಿ, ಎಲ್ಲ ಥರ ಫೆಸಿಲಿಟೀಸು ಐತೆ ನೋಡ್ರಿ ಇಲ್ಲಿ.
ನೋಡ್ರಿ, ಟೆರೆಸ್ ಮೇಲೆ ಎಲ್ಲ ಎಷ್ಟು ಚೆನ್ನಾಗಿ ಗಿಡಗಳನ್ನೆಲ್ಲ ಹಾಕಿದ್ದಾರೆ. ಮನೇಲಿ ನಮ್ಮ ಮನೇಲಿ ಜಾಗ ಇಲ್ಲ ಅಂದ್ರೂ ನಾವು ಟೆರೆಸ್ ಮೇಲೆ ಈ ಥರ ಹಾಕ್ಕೊಂಡು ನಾವು ಗಿಡಗಳನ್ನ ಬೆಳೆಸ್ಬೋದು. ನೋಡ್ರಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಪ್ರತಿಯೊಂದು ಹೂವುಗಳು ತುಂಬ ಸುಂದರವಾಗಿ ಕಾಣಿಸ್ತಿದೆ. ಇಲ್ಲೊಂದು ಮಿನಿ ಇದಿದೆ, ಏನು ಜಿಮ್, ತೋರಿಸ್ತೀನಿ ಬನ್ನಿ. ನೋಡ್ರಿ, ನಾವಿಲ್ಲಿ ಬಂದು ಜಿಮ್ ಮಾಡ್ಬೋದು, ನಾವಿಲ್ಲಿ
ತಲೆ ಕಟ್ಟೋದು ಯಾವ ಸಿಗ್ತಿಲ್ಲ ನನಗೆ, ಆಮೇಲೆ ಏನು.
ವ್ಯಾಯಾಮ ಮಾಡ್ಬೋದು. ನೋಡ್ರಿ, ಇಲ್ಲೊಂದು ವಿಶೇಷವಾಗಿರೋ ಗಿಡ ಇದೆ. ಹೆಂಗಿದೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ನೋಡ್ರಿ, ಇಲ್ಲಿ ಎಷ್ಟು ಚೆನ್ನಾಗಿ ಹೂ ಬಿಟ್ಟಿದೆ. ಪಾಟಲ್ಲೇ ಮರ ಆಗಿದೆ ನೋಡ್ರಿ. ನಂಗೆ ಹೂವಿನ ಗಿಡ ಅಂದರೆ ತುಂಬ ಇಷ್ಟ. ಇಲ್ಲಿ ದಾಸವಾಳ ಹಾಕಿದ್ದಾರೆ, ಎರಡು ಟೈಪ್ ದಾಸವಾಳ ಇದೆ. ಈ ಗಿಡ ನೋಡ್ರಿ ಎಷ್ಟು ಚೆನ್ನಾಗಿದೆ. ನೋಡ್ರಿ, ಇಲ್ಲಿ ಏನಾದರೂ ಪಾರ್ಟಿ ಗೀಟಿ ಅರೇಂಜ್ಮೆಂಟ್ ಮಾಡೋದಿದೆ ಈ ಥರ.